ವಿಭಿನ್ನವಾಗಿ ಪ್ರಮೋಷನ್ ಮಾಡೋದು ಕೂಡ ಈಗ ಒಂದು ಟ್ರೆಂಡ್ ಆಗಿದೆ. ಯಾವುದೇ ಸಿನಿಮಾ ರಿಲೀಸ್ ಆದರೂ ಕೂಡ ಏನೋ ಒಂಥರ ವಿಭಿನ್ನವಾಗಿ ಪ್ರಮೋಷನ್ ಮಾಡೋಣ ಅಂತ ನೀವು ಕೂಡ ಅದನ್ನೇ ಮಾಡ್ಕೊಂಡು ಬಂದಿದ್ದೀರಾ. ಸೊ ನಿಮ್ಮ ಆ, ಇನ್ನೂ ಕೂಡ ಕೆಲವು ದಿನಗಳು ಬಾಕಿ ಇದ್ದಾವೆ. ಸೊ ಇನ್ನು ಜನರ ಹತ್ರ ಹೋಗೋದಕ್ಕೆ ಯಾವೆಲ್ಲ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ನಾವು ಹಳ್ಳಿ ಕಡೆ ಎಲ್ಲ ಹೋದಾಗ ಆ, ಯಾವ ಸಿನಿಮಾ ರಿಲೀಸ್ ಆಗ್ ನಮ್ಮನ್ನು ಕೇಳ್ತಾರೆ, ಯಾವ ಯಾವ್ದು ಬರುತ್ತೋ ಯಾವ್ದು ಹೋಗುತ್ತೆ ಗೊತ್ತಿಲ್ಲ, ಅಯ್ಯೋ ಯಾರು ನೋಡ್ತಾರೆ ಅನ್ನೋ ಥರ ಆಗೋಗಿದ್ದು ಜನರ ಮೈಂಡ್ ಸೆಟ್ಟು.
ಹೌದು.
ಸೊ ನಾವು ಅವರ ಹತ್ರ ಹೋಗಬೇಕು, ಇಲ್ಲ ಇದು ಸಮಥಿಂಗ್ ಸ್ಪೆಷಲ್ ಇದೆ ನೋಡಿ ಅಂತ ಯಾವ ಥರ ಪ್ಲೇನ್ ಇದೆ? ಯಾಕಂದರೆ ತುಂಬ ಒಳ್ಳೆ ಸಿನಿಮಾ, ನಾವು ಕೇಳ್ಪಟ್ಟಂಗೆ ಗಾಂಧಿನಗರದಲ್ಲಿ ಅದ್ಭುತವಾಗಿದೆ, ಏನೋ ಸಮಥಿಂಗ್ ಸ್ಪೆಷಲ್ ಇರೋ ಸಿನಿಮಾ ಅಂತ ಎಲ್ಲ ಮಾತನಾಡ್ಕೊಳ್ತಿದ್ದಾರೆ. ಸೊ ಜನರಿಗೆ ರೀಚ್ ಆಗಬೇಕು ಅನ್ನೋ ಉದ್ದೇಶ.
ಸಿ, ನಾವು ಫ್ರಮ್ the day one ಕ್ವಾಟ್ಲೆ ಕೊಟ್ಕೊಂಡೇ ಈ ಸಿನಿಮಾ ಪ್ರಮೋಟ್ ಮಾಡಿದ್ವಿ. ಸುಮ್ಮನೆ ಪ್ರಮೋಟ್ ಮಾಡಿದ್ರೆ ಅಗೇನ್ ಇಲ್ಲಿ ಕೂತ್ಕೊಂಡು ನಾನು ತುಂಬ ಕಷ್ಟಪಟ್ಟಿದ್ದು ಯಾವುದೂ ವರ್ಕೌಟ್ ಆಗಲ್ಲ ಅಂತ ನನಗೂ ಗೊತ್ತು. ಆ ಕ್ವಾಟ್ಲೆ ಕೊಟ್ಕೊಂಡೇ ನಮ್ಮ ಸಿನಿಮಾ ರೀಚ್ ಆಗೋಯ್ತು. ನಮ್ಮನ್ನು ನಾವು ಕಾಲು ಎಳ್ಕೊಳೋದಾಗಿರ್ಬೋದು, ಮಿಲನನ್ ಪುಲ್ ಮಾಡೋದು, ಬರ್ಡೇ ವಿಡಿಯೋ ಇದು ಔಟ್ ಆಫ್ the box ಬರೋದಾಗಿರ್ಬೋದು, ಪುಷ್ ಮಾಡ್ರೋ ಈ ಥರ ಈ ಥರ ಒಂದು ಇನ್ನೊಂದು ಎರಡು ಎಲಿಮೆಂಟು ರಿಲೀಸ್ ಒಂದು ಇನ್ನೊಂದು ಟೂ ತ್ರೀ ಡೇಸ್ ಇದ್ದಾಗ ಒಂದು ಒಂದು ಮೇಜರ್ ಒಂದು ಎಲಿಮೆಂಟ್ ಇಟ್ಟಿದ್ದೀವಿ, ಅಸ್ತ್ರ ಒಂದು ಇಟ್ಟಿದ್ದೀವಿ. ಆ ಅಸ್ತ್ರ you have not seen it. ಒಂದೊಂದು ವೀಡಿಯೋ ರೆಕಾರ್ಡ್ ಮಾಡಿ ಇಟ್ಟಿದ್ದೀವಿ. ಆ ಬಾಣನ ರಿಲೀಸ್ ಇನ್ನೊಂದು ಮೂರ್ನಾಲ್ಕು ದಿನದ ಟೈಮ್, ಅದರಲ್ಲೂ ಕಾಮಿಡಿ ಇದೆ. ಸೊ ಏನಂದರೆ ನಮ್ಮ ಸಿನಿಮಾ ಪ್ರಚಾರ ಎಲ್ಲವೂ ಆ ನಗ್ನಗ್ತಾ ಹೇಳ್ಬಿಟ್ರೆ ಜನಕ್ಕೆ ರೀಚ್ ಆಗುತ್ತೆ ಅನ್ನೋದಷ್ಟೇ. ಅಲ್ಲೇನೋ ನಾವು ಅಲ್ಲೂ ಬೋರ್ ಮಾಡಿಸ್ಬಿಟ್ರೆ ಮಜಾ ಇಲ್ಲ. ಸೊ ಎವ್ರಿ ಕಂಟೆಂಟ್ ನನ್ನ ಸಿನಿಮಾ ಪ್ರಮೋಷನ್ ನಾವು ರೀಚ್ ಮಾಡ್ಕೊಂಡು, ಈವನ್ ಮಾತುಕತೆ ವಿತ್ ಅರವಿಂದ್ ಸ್ವಾಮಿ ಸ್ಟಾರ್ಟ್ ಮಾಡಿದ್ವಿ, ಏನು ಮಜಾ ಇತ್ತು ಕಮೆಂಟ್ಸ್, ಅವ್ರು ಹಾಕೋ ಕಮೆಂಟ್ಸ್ಗೆ ನಾವು ಮಜ ಮಜವಾಗಿ ರಿಯಾಕ್ಟ್ ಮಾಡಿಕೊಂಡು, ಸಿ ಇದೆಲ್ಲವೂ ಆಡಿಯನ್ಸ್ನ ರೀಚ್ ಮಾಡೋದಕ್ಕೆ ಮಾಡ್ತಿದ್ವಿ ನಾವು. ರೆಗ್ಯುಲರ್ ಪ್ರಮೋಷನ್ ಬಿಟ್ಟು ಈ ಕ್ವಾಟ್ಲೆ ಪ್ರಮೋಷನ್ ಹೆಚ್ಚಿಗೆ ಮಾಡಿದ್ವಿ ಸಿನಿಮಾಗೆ.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.